ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ. ಮಹಾಲಯ ಅಮಾವಾಸ್ಯೆ ಅಥವಾ ಪಿತೃಪಕ್ಷ ಪೂರ್ವಜರಿಗೆ ಕೃತಜ್ಞತೆ ಸಲ್ಲಿಸಲು ಮೀಸಲಾದಂತಹ ದಿನಗಳೇ ಪಿತೃಪಕ್ಷ ಅಥವಾ ಮಹಾಲಯ ಅಮಾವಾಸ್ಯೆ. ಸರ್ವರು ಜನ್ಮದಿಂದಲೇ 5 ಋಣಗಳಿಗೆ ಭಾಜನರಾಗುತ್ತಾರೆ. ದೇವಋಣ, ಋಷಿ ಋಣ, ಪಿತೃಋಣ, ಭೂತಋಣ ಮತ್ತು ಸಮಾಜ ಋಣ. ಈ 5 ಋಣಗಳಲ್ಲಿ ಪಿತೃಋಣವನ್ನು ತೀರಿಸುವ ಸಲುವಾಗಿ ಮಾಡುವ ಪ್ರಕ್ರಿಯೆಯೇ ಶ್ರಾದ್ದ. ಹಾಗಾಗಿ ನಮ್ಮ ಮಾತಾಪಿತೃಗಳು ಮರಣ ಹೊಂದಿದ ತಿಥಿಯ ದಿನದಂದು ಶ್ರಾದ್ದ ಕಾರ್ಯವನ್ನು ಮಾಡುವುದು ಸಂಪ್ರದಾಯ. ತಿಥಿಯ ಅರಿವಿಲ್ಲದಿದ್ದರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯದಿಂದ ಅಮಾವಾಸ್ಯೆಯವರೆಗೂ ಪಿತೃಪಕ್ಷ ಎಂದು ಕರೆಯಲಾಗುತ್ತದೆ. ಈ 15 ದಿನಗಳಲ್ಲಿ ತಮ್ಮ ಅನುಕೂಲದ ಪ್ರಕಾರ ತಮ್ಮ ಕುಲದ ಎಲ್ಲ ಪಿತೃಗಳು ಸೇರಿದಂತೆ ಅಗಲಿದ ಅವರ ಆಪ್ತರು, ಬಂಧು ಮಿತ್ರರು ಮತ್ತು ಸಾಕು ಪ್ರಾಣಿಗಳಿಗೂ ಸಹ ತರ್ಪಣ ಕೊಡುವ ಮೂಲಕ ಶ್ರಾದ್ದ ಮಾಡಬಹುದಾಗಿದೆ. ಆ 15 ದಿನಗಳ ಕಾಲ ಪಿತೃಕಾರ್ಯವನ್ನು ಮಾಡಲು ಸಾಧ್ಯವಾಗದಿದ್ದಲ್ಲಿ ಪಿತೃಪಕ್ಷದ ಕಡೆಯ ದಿನವಾದ ಮಹಾಲಯ ಅಮಾವಾಸ್ಯೆಯಂದು ಶ್ರಾದ್ದ ಮಾಡಲು ಯೋಗ್ಯವಾದ ದಿನವಾಗಿದೆ. ಕುಟುಂಬದ 3 ತಲೆಮಾರಿನ ಪೂರ್ವಜರು ಅಥವಾ ಪಿತೃಗಳಿಗೆ ಸದ್ಗತಿಯನ್ನು ಕೊಡುವ ಸಲುವಾಗಿ ಈ ಪಿತೃಪಕ್ಷದಲ್ಲಿ ಪಿಂಡ ಪ್ರಧಾನವನ್ನು ಇಲ್ಲವೇ ಎಡೆಯನ್ನು ಇಡುವ ಸಂಪ್ರದಾಯವಿದೆ. ಇನ್ನು ಪಿತೃಪಕ್ಷದ 15 ದಿನಗಳಲ್ಲಿ ತರ್ಪಣ ಕೊಡಲು ಪೂರ್ವಜರಿಗೆ ಮೀಸಲಾದ ದಿನ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ. ಪಿತೃಪಕ್ಷ ಈ 15 ದಿನಗಳನ್ನು ಅಪಾರ ಕರ್ಮಗಳಿಗಾಗಿ ಮೀಸಲಾಗಿಸಿರುವ ಕಾರಣ ಯಾವುದೇ ಶುಭ ಕಾರ್ಯಗಳನ್ನಾಗಲಿ ಹೊಸ ವಸ್ತುಗಳ ಕ್ರಯವನ್ನಾಗಲಿ ಮಾಡುವುದಿಲ್ಲ ಈ ಒಂದು ದಿನಗಳಲ್ಲಿ. ಹಾಗೆ ಪ್ರಥಮ ದಿನದಲ್ಲಿ ತಾಯಿಯ ಅಜ್ಜ, ಅಜ್ಜಿ ಮತ್ತು ಪಾಡ್ಯ ತಿಥಿಯಲ್ಲಿ ಮೃತರಾದವರಿಗೆ ಮತ್ತು ದ್ವಿತೀಯದಲ್ಲಿ ದೋಜ್ ಶ್ರಾದ್ದ ಅಂತ ಕರೀತಾರೆ, ದ್ವಿತೀಯ ತಿಥಿಯಲ್ಲಿ ಮೃತರಾದವರಿಗೆ, ತೃತೀಯದಲ್ಲಿ ತ್ರಿಶ್ರಾದ್ದ, ತೃತೀಯ ತಿಥಿಯಂದು ಮೃತರಾದವರಿಗೆ, ಚತುರ್ಥಿ ದಿನದಂದು ಅಥವಾ ಭರಣಿ ನಕ್ಷತ್ರದಲ್ಲಿ ಮೃತರಾಗಿದ್ದವರಿಗೆ, ಪಂಚಮಿಯಲ್ಲಿ ಕುನ್ವಾರ ಪಂಚಮಿ, ಪಂಚಮಿಯ ತಿಥಿಯಲ್ಲಿ ಮೃತರಾದವರಿಗೆ, ಷಷ್ಠಿಯಲ್ಲಿ ಚಾತ್ ಶ್ರಾದ್ದ, ಷಷ್ಠಿ ತಿಥಿಯಲ್ಲಿ ಮೃತರಾಗಿದ್ದವರಿಗೆ, ಸಪ್ತಮಿ ಕನ್ಯಾ ಸಂಕ್ರಮಣ ಪೂರ್ವೇದ್ಯುಶ್ರಾದ್ದ, ಸಪ್ತಮಿ ತಿಥಿಯಲ್ಲಿ ಮೃತರಾಗಿದ್ದವರಿಗೆ. ಅಷ್ಟಮಿಯಲ್ಲಿ ಪರ್ವನ್ ಶ್ರಾದ್ದ, ಮಧ್ಯಾಷ್ಟಮಿ ಶ್ರಾದ್ದ, ಅಷ್ಟಮಿ ತಿಥಿಯಲ್ಲಿ ಮೃತರಾಗಿದ್ದವರಿಗೆ. ನವಮಿ, ಅವಿಧವಾ ನವಮಿ, ವ್ಯತಿಪಾತ ಶ್ರಾದ್ದ, ಅನ್ವಷ್ಟಕ ಶ್ರಾದ್ದ. ಈ ದಿನ ವಿಶೇಷವಾಗಿ ತಂದೆ ಜೀವಂತ ಇದ್ದು ತಾಯಿ ಇಲ್ಲದವರಿಗೆ ತಾಯಿಯ ಶ್ರಾದ್ದ ಮಾಡಲು ಶ್ರೇಷ್ಠ. ದಶಮಿ, ದಶಮಿ ತಿಥಿಯಲ್ಲಿ ಮೃತರಾಗಿದ್ದವರಿಗೆ. ಏಕಾದಶಿ, ಯತಿ ಮಹಾಲಯ. ಈ ದಿನವನ್ನು ವಿಶೇಷವಾಗಿ ಯತಿಗಳಿಗೆ ಮೀಸಲಾಗಿರಿಸಿದೆ. ದ್ವಾದಶಿ, ದ್ವಾದಶಿ ತಿಥಿಯಲ್ಲಿ ಮೃತರಾಗಿದ್ದವರಿಗೆ. ತ್ರಯೋದಶಿ, ತ್ರಯೋದಶಿ ಅಥವಾ ಮಖಾ ನಕ್ಷತ್ರದಲ್ಲಿ ಮೃತರಾಗಿದ್ದವರಿಗೆ. ಚತುರ್ದಶಿ, ಘಾತ ಚತುರ್ದಶಿ, ಶಸ್ತ್ರಾಸ್ತ್ರದಲ್ಲಿ ಮತ್ತು ಅಪಘಾತದಲ್ಲಿ ಹತರಾದವರಿಗೆ ಮಾತ್ರ. ಮಹಾಲಯ ಸರ್ವಪಿತೃ ಅಮಾವಾಸ್ಯೆ ಪೌರ್ಣಿಮೆಯಲ್ಲಿ ಮೃತರಾಗಿದ್ದವರಿಗೆ ಮತ್ತು ಮೃತರಾದ ಎಲ್ಲ ಪೂರ್ವಜರು, ಮಿತ್ರರು ಮತ್ತು ಸಾಕುಪ್ರಾಣಿಗಳಿಗೂ ಈ ಮಹಾಲಯ ಅಮಾವಾಸ್ಯೆಯ ದಿನದಂದು ಶ್ರಾದ್ದ ಅಥವಾ ತರ್ಪಣವನ್ನ ಬಿಡಬಹುದು. ಪಿತೃಪಕ್ಷ ಅಥವಾ ಮಹಾಲಯ ಅಮಾವಾಸ್ಯೆ ಅಥವಾ ಇನ್ನು ಯಾವುದೇ ರೀತಿಯಾದಂತಹ ನೀವು ಶ್ರಾದ್ದಗಳನ್ನು ಮಾಡುವಾಗ ತರ್ಪಣವನ್ನು ಬಿಡುವಂತಹ ಸಂದರ್ಭದಲ್ಲಿ ಈ ಕೆಲವು ಸಾಮಗ್ರಿಗಳು ಅವಶ್ಯಕವಾಗಿ ಬೇಕಾಗಿರುತ್ತೆ. ಅದು ಯಾವ್ದ್ಯಾವ್ದಂದ್ರೆ ಅವಶ್ಯಕ ಸಾಮಗ್ರಿಗಳು: ನೀರಿನ ಪಾತ್ರೆ, ಅರ್ಘ್ಯ ಪಾತ್ರೆ, ಉದ್ಧರಣೆ, ಅಕ್ಷತೆ, ಕರಿ ಎಳ್ಳು. ಎಳ್ಳು ಲಭ್ಯವಿಲ್ಲದಿದ್ದರೆ ಅಕ್ಷತೆಯನ್ನೇ ಎಳ್ಳಿನ ಬದಲಿಗೆ ಉಪಯೋಗಿಸಬಹುದು. 3 ದರ್ಬೆಗಳು. ದರ್ಬೆ ಸಿಗಲಿಲ್ಲ ಅಂದರೆ ಹುಲ್ಲು, ಅದು ಸಿಗಲಿಲ್ಲ ಅಂದರೆ ಹಾಗೆ ತರ್ಪಣವನ್ನು ನೀಡಬಹುದು. ದರ್ಬೆಯಿಂದ ಮಾಡಿದ ಪವಿತ್ರ ಲಭ್ಯವಿಲ್ಲದಿದ್ದರೆ ಚಿನ್ನ, ಬೆಳ್ಳಿ, ಪಂಚಲೋಹ ಅಥವಾ ಯಾವುದೇ ಲೋಹದಿಂದ ಮಾಡಿರುವ ಒಂದು ಉಂಗುರ. ಯಾವುದೇ ಉಂಗುರ ಇಲ್ಲವಾದಲ್ಲಿ ಹಾಗೆಯೇ ಮುಂದುವರಿಯಬಹುದು. ಪ್ರಾಣಾಯಾಮ ಸಂಕಲ್ಪ. 2 ಬಾರಿ ಆಚಮನ ಪ್ರಾಣಾಯಾಮ ಮಾಡಿ ಪವಿತ್ರ ಧಾರಣೆ, 3 ದರ್ಬೆಯ ಪವಿತ್ರ. ಈಗ ಸಂಕಲ್ಪ ಯಾವ ರೀತಿ ನಾವು ಸಂಕಲ್ಪವನ್ನು ಮಾಡ್ಕೋಬೇಕು ನಮ್ಮ ಪಿತೃಗಳಿಗೆ ಮಹಾಲಯ ಅಮಾವಾಸ್ಯೆಯಲ್ಲಿ ಅಥವಾ ಯಾವುದೇ ಒಂದು ಅಮಾವಾಸ್ಯೆಯಲ್ಲಿ ತರ್ಪಣವನ್ನು ಬಿಡುವಂತಹ ಸಂದರ್ಭದಲ್ಲಿ ಈ ರೀತಿ ಸಂಕಲ್ಪವನ್ನು ಮಾಡಿಕೊಳ್ಳಬಹುದು. ಶ್ರೀ ಗೋವಿಂದ ಗೋವಿಂದ ವಿಷ್ಣು ರಾಗ್ನೇಯ ಪ್ರವರ್ತಮಾನಸ್ಯ ಆದ್ಯ ಬ್ರಾಹ್ಮಣಃ ದ್ವಿತೀಯ ಪರಾರ್ಧೆ ವೈವತ್ಸವ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೆ ತೀರೆ ರಾಮಕ್ಷೇತ್ರೆ ಆಸ್ಮಿನ್ ವರ್ತಮಾನೇನ ವ್ಯಾವಹಾರಿಕೆ ಶ್ರೀಮತ್ ಸಂವತ್ಸರೆ, ಈಗ ಯಾವ ಸಂವತ್ಸರ ಇದೆ ಅಂತ ಅದು, ಆಯನೆ ಯಾವ ಆಯನ ಇದೆ, ಋತುಹು ಯಾವ ಋತು, ಮಾಸೆ ಯಾವ ಮಾಸೆ ಇದೆ, ಪಕ್ಷೆ ಯಾವ ಪಕ್ಷ ಇದೆ ಅನ್ನೋದನ್ನು ನೀವು ತಿಳ್ಕೊಂಡು ಹೇಳ್ಕೋಬೇಕು. ನಂತರ ವಿಷ್ಣು ಪುಣ್ಯತಿಥೋ ವಿಷ್ಣುವಾರ ವಿಷ್ಣು ನಕ್ಷತ್ರ ವಿಷ್ಣು ಯೋಗ ವಿಷ್ಣುಕರಣಯುಕ್ತಾಯಾಮ್ ಏವಂ ಗುಣ ವಿಶೇಷಣ ವಿಷ್ಣು ಪುಣ್ಯತಿಥೌ ಪ್ರಾಚೀನ ವಿಧಿ ಜನಿವಾರ ಎಡಕ್ಕೆ ಹಾಕೋಬೇಕು. ಆಸ್ಮಾನ್ ಪಿತೃಣಾಂ ಅಕ್ಷಯ ಪುಣ್ಯ ಲೋಕವ್ ವಾಪ್ತರ್ಥ್ಯಂ ಶ್ರೀ ಮಹಾವಿಷ್ಣು ಪ್ರೀತ್ಯರ್ಥಂ ಅಮಾವಾಸ್ಯಾಯಾಮ್ ಆಸ್ಮಿನ್ ಪುಣ್ಯಕಾಲೆ ಅಂತ ಹೇಳ್ಕೊಂಡು ಯಾವ ಪುಣ್ಯಕಾಲ ಯಾವ ಆಯನದಲ್ಲಿ ನೀವು ತರ್ಪಣವನ್ನು ಬಿಡುತ್ತಿದ್ದೀರಾ ಅದನ್ನು ಹೇಳ್ಕೊಳ್ಳಿ. ಗ್ರಹಣ ಕಾಲದಲ್ಲಿ ನೀವೇನಾದರೂ ಬಿಡ್ತಾ ಇದ್ರೆ ಅದಕ್ಕಾಗಿ ಗ್ರಹಣ ಪುಣ್ಯಕಾಲೆ ಅಂತ ಹೇಳ್ಕೊಳ್ಳಿ, ಇಲ್ಲ ಅಂದರೆ ಆಸ್ಮೀನ್ ಪುಣ್ಯಕಾಲೆ ಅಂತ ಹೇಳ್ಕೊಳ್ಳಿ. ನಂತರ ತಿಲತರ್ಪಣಾಖ್ಯಂ ಕರ್ಮ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರು ಅಥವಾ ಎಳ್ಳು ನೀರನ್ನು 3 ಸಾರಿ ಬಿಡುವಂಥದ್ದು. ಹಾಗೆ ನಾವು ಪಿತೃಗಳಿಗೆ ಈ ರೀತಿಯಾದಂತಹ ಪಿತೃತರ್ಪಣವನ್ನು ಬಿಡುವಂಥದ್ದು. 3 ಬಾರಿ ತರ್ಪಣವನ್ನು ಬಿಡಬೇಕು. ಪಿತೃತರ್ಪಣವನ್ನು ಈ ರೀತಿ 3 ಸಾರಿ ಬಿಡಬೇಕು. 3 ಸಾರಿ ನೀರು ಹಾಕ್ಕೊಂಡು ಅಕ್ಷತೆ ಅಥವಾ ಎಳ್ಳಿನಿಂದ ತಿಲತರ್ಪಣವನ್ನು ಬಿಡ್ತಕ್ಕಂಥದ್ದು ಮಾಡಬೇಕು. ಹಾಗೆ ಷಣ್ಣಾವತಿ ಶ್ರಾದ್ದಗಳು ಅಂದರೆ, ಷಣ್ಣಾವತಿ ಶ್ರಾದ್ದವೆಂದರೆ ಪಿತೃಗಳಿಗೆ ಮಾಡತಕ್ಕಂತಹ ಒಂದು ಶ್ರಾದ್ದ. ಅದು 96 ಶ್ರಾದ್ದಗಳಿವೆ. ಇವೆಲ್ಲವೂ ನಿತ್ಯ ಕರ್ಮಗಳು. ಅವುಗಳೆಂದರೆ ವರ್ಷದಲ್ಲಿ ಬರುವ 12 ಅಮಾವಾಸ್ಯೆಗಳು, 4 ಕಲ್ಪಾದಿಗಳು, ಕೃತ, ತ್ರೇತ, ದ್ವಾಪರ ಮತ್ತು ಕಲಿಯುಗಾದಿಗಳು, 14 ಮನ್ವಾದಿಗಳಾದ ಚೈತ್ರ ಶುಕ್ಲ ತೃತೀಯ ಹಾಗೂ ಹುಣ್ಣಿಮೆ, ಜ್ಯೇಷ್ಠ ಹುಣ್ಣಿಮೆ, ಆಷಾಢ ಶುಕ್ಲ ದಶಮಿ ಮತ್ತು ಹುಣ್ಣಿಮೆ, ಶ್ರಾವಣ ಶುಕ್ಲ ಅಷ್ಟಮಿ, ಭಾದ್ರಪದ ಶುದ್ಧ ತೃತೀಯ, ಆಶ್ವಯುಜ ಶುದ್ಧ ನವಮಿ, ಕಾರ್ತೀಕ ಶುದ್ಧ ದ್ವಾದಶಿ ಹಾಗೂ ಹುಣ್ಣಿಮೆ, ಪುಷ್ಯ ಶುದ್ಧ ಏಕಾದಶಿ, ಮಾಘ ಶುದ್ಧ ನವಮಿ, ಪಾಲ್ಗುಣ ಹುಣ್ಣಿಮೆ ಹಾಗೂ ಅಮಾವಾಸ್ಯೆಗಳು. ಇದರಂತೆಯೇ 12 ಸಂಕ್ರಮಣಗಳು, 12 ವೈದ್ಯುತಿ ಯೋಗಗಳು, 12 ವ್ಯತಿಪಾತಕರಣಗಳು, 15 ಮಹಾಲಯಗಳು, 5 ಅಷ್ಟಕಗಳು, 5 ಅನ್ವಾಷ್ಟಕಗಳು ಹಾಗೂ 5 ಪೂರ್ವೇದ್ಯಗಳು. ಇದನ್ನು ಷಣ್ಣಾವತಿ ಶ್ರಾದ್ದಗಳ ಒಂದು ವಿಶೇಷ ಆಗಿದೆ. ಈಗ ನಾವು ಶ್ರಾದ್ದ ತಿಲ ತರ್ಪಣವನ್ನು ಬಿಡ್ತೀವಿ. ನಂತರ ಅದು ನಾವು ಆ ತರ್ಪಣವನ್ನು ಬಿಡೋ ಅಂತಹ ಸಂದರ್ಭದಲ್ಲಿ ಏನಾದರೂ ತಪ್ಪಾಗಿದ್ರೆ ಅದರ ಕ್ಷಮಾಪಣೆಯನ್ನು ನಾವು ಈ ರೀತಿ ಮಂತ್ರಗಳನ್ನು ಹೇಳ್ಕೊಂಡು ಕ್ಷಮೆಯನ್ನು ಯಾಚಿಸುತ್ತಾ ಸಮರ್ಪಣೆಯನ್ನು ಮಾಡ್ಕೊಳ್ಳೋಣ.
ಸಮರ್ಪಣಂ. ಆನೇನ ಯಥಾಶಕ್ತಿ ಕೃತೇನ ದೇವರ್ಷಿ ಪಿತೃತರ್ಪಣಾಖ್ಯೇನ ಕರ್ಮಣ ಭಗವಾನ್ ಸರ್ವಾತ್ಮಕಃ ಪಿತೃಸ್ವರೂಪಿ ಶ್ರೀ ಮಹಾವಿಷ್ಣುಃ ಪ್ರಿಯತಾಂ ನ ಮಮ. ಓಂ ತತ್ಸತ್. ಓಂ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಓಂ ಲೋಕಾಃ ಸಮಸ್ತಾ ಸುಖಿನೋ ಭವಂತು. ಓಂ ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿಃ. ತರ್ಪಣಕಾಲೇ ಮಧ್ಯೆ ಮಂತ್ರತಂತ್ರಸ್ವರವರ್ಣಲೋಪದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಮಹಾಮಂತ್ರ ಜಪಂ ಕರಿಷ್ಯೆ. ಓಂ ಅಚ್ಯುತಾಯ ನಮಃ. ಓಂ ಅನಂತಾಯ ನಮಃ. ಓಂ ಗೋವಿಂದಾಯ ನಮಃ. ಯಸ್ಯ ಸ್ಮೃತ್ಯಾಚನಾ ಮೋಕ್ತ್ಯಾ ತಪೋ ಯಜ್ಞಃ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾ ಯಾತಿ ಸದ್ಯೋ ವಂದೇ ತಮಚ್ಯುತಂ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ಕೃತಂತು ಮಯಾ ದೇವ ಪರಿಪೂರ್ಣಂ ತದಸ್ತು ತೇ. ಆನೇನ ಮಯಾ ಕೃತೇನ ತಿಲತರ್ಪಣೇನ ಶ್ರೀ ಮಹಾವಿಷ್ಣು ಸುಪ್ರೀತೋ ವರದೋ ಭವತು. ಕಾಯೇನ ವಾಚಾ ಮನಸ್ಸೇಂದ್ರಿಯೇವ ಬುದ್ಧ್ಯಾತ್ಮನಾ ವಾ ಪ್ರಕೃತೇಃ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತರ್ಪಣಕಾಲೇ ಮಧ್ಯೆ ಮಂತ್ರತಂತ್ರಸ್ವರವರ್ಣಲೋಪದೋಷ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಮಹಾಜಪಂ ಕರಿಷ್ಯೆ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂತ 3 ಬಾರಿ ಹೇಳ್ಕೊಳ್ಳಿ. ಓಂ ಅಚ್ಯುತಾನಂತ ಗೋವಿಂದೇಭ್ಯೋ ನಮಃ. ಓಂ ತತ್ಸತ್ ತದ್ವಿಷ್ಣೋಃ ಪರಮಂ ಪದಂ ಸದಾ ಪಶ್ಯಂತಿ ಸೂರಯಃ ದಿವಿ ವಾ ಚಕ್ಷುರಾತಾಥಂ ತದ್ವಿಪ್ರಾಸೋ ವಿಪನ್ಯವೋ ಜಾಗ್ರವಾಂ ತತ್ಸಮಿಂಧತೆ ವಿಷ್ಣುರ್ಯತ್ ಪರಮಂ ಪದಂ. ಕೃತ ಕರ್ಮ ಶ್ರೀ ವಿಷ್ಣುವೇ ಸಮರ್ಪಯೇತ್. ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ, ಸ್ವಧಾ ನಮಸ್ತರ್ಪಯಾಮಿ. ಈ ರೀತಿಯಾಗಿ ಮಹಾಲಯ ಅಮಾವಾಸ್ಯೆಯಂದು ನಮ್ಮ ಪೂರ್ವಜರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ ಹಾಗೂ ನಮ್ಮಿಂದ ಯಾವ ರೀತಿಯ ತಪ್ಪುಗಳು ಆಗಿದ್ದರೂ ಅದನ್ನು ಕ್ಷಮಿಸಿ ಎಂದು ಕೇಳಿಕೊಳ್ಳೋಣ. ಧನ್ಯವಾದಗಳು. ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.